엄마

उन उनजा प्रम

ಇクレ ರಸಾಯೆಂ ಜಾಸ್ ಕೈಟ ದೆನ್ ಸಿಂತು ಸರ್ ನಾ ಅವ್ನಾ ಏಯ್ ಕಿಲ್ಲಾ ಚಿಗಿರೇ ಗೊತ್ತಾ ಏಯ್ ಏಯ್ ಬರ್ತಲ್ಲ ಏಯ್ ಯಾರು ತಳ್ತರ್ನಾ ಹಾ ಅಂತೆ ನೀನು ಯೋ ಇವರಿಗೆ ಏನಂತಾವು ಇವರ ಕಥೆ ಆಗ್ಲೇ ಇಲ್ಲ ಕಥೆ ಮಾಡ್ತೀರಾ ಹಂತುಂ ಅಂತೆ ಈ ಗ್ರಾಮದ ಸರ್ಪಂಚಾ ಆ ಮಂಡಿ ಗಪ್ಪ ಸರ್ಪಂಚಾವು ಓಹೋ ಇವೋಡ್ ತಿನ್ನ ನಿನ್ನ ಕೆಚಿನೋನವೇ ಓಡ್ತಿರಾ ಹಾ ಅದ್ಕೇನ ಕೈ ಕೆಲಸ ಮಾಡ್ಕೊಂಡಿದೆ

ಗಿಲ್ಪಿಸ್ <dı> ಸಾರವಾ <subconscious Editation> <laughs>

ಕೊಡ್ತೀವಿ ಅದೇ ಸಗ ಸಗ ನಾಯ್ನ